ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ನಿಂಬಳಗೇರೆ ಗ್ರಾಮ ಪಂಚಾಯಿತಿಯಲ್ಲಿ ಎಂ ಮಾಂತೇಶ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ನಿಂಬಳಗೇರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರಾಜಶೇಖರ ಗೌಡ ಆಯ್ಕೆಯಾಗಿದ್ದರು. ಆದರೆ ವೈಯಕ್ತಿಕ ಕಾರಣದಿಂದ ರಾಜೀನಾಮೆ ನೀಡಿದ್ದು ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಎಂ ಮಹಾಂತೇಶ್ ತಂದೆ ಸಣ್ಣ ಓಬಪ್ಪ ಏಕೈಕ ವ್ಯಕ್ತಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದು, ಎಂ ಮಹಾಂತೇಶ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಾಗೂ ತಾಲೂಕಾ ಆಡಳಿತದ ವತಿಯಿಂದ ಧನ್ಯವಾದಗಳು ಎಂದು ನಿಯೋಜಿತ ಚುನಾವಣೆ ಅಧಿಕಾರಿಯಾಗಿ ಜಿಕೆ ಅಮರೇಶ್ ತಹಸೀಲ್ದಾರರು ಕೊಟ್ಟೂರು ಇವರು ಹೇಳಿದರು. ನಂತರ ಅಧ್ಯಕ್ಷರಾಗಿರೋದು ನನಗೆ ತುಂಬಾ ಸಂತೋಷವಾಗಿದೆ. ಇಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಆದ್ಯತೆ ನೀಡುತ್ತೇನೆ ಎಂದು ಎಂ ಮಹಾಂತೇಶ್ ನೂತನ ಅಧ್ಯಕ್ಷರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಎಂ ಪ್ರಕಾಶ್ ರಿಟೇಕ್ ಈ ಸಂದರ್ಭದಲ್ಲಿ ಎಂ ಪ್ರಶಾಂತ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಉಪಾಧ್ಯಕ್ಷರಾದ ಮಂಗಳಮ್ಮ ವೆಂಕಟೇಶ್ ಮತ್ತು ಸರ್ವ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ನಮ್ಮೂರು ಗಣಗಟ್ಟೆ.
ಹಾಂ ರೀ.
ನಾನು ನಿಂಬಳಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಆಯ್ಕೆ ಆಯ್ಕೆ ಆಗಿದ್ದೀನಿ.
ಹಾಂ ರೀ.
ನನಗೆ ಭಾಳ ಖುಷಿ ಅನ್ನಿಸ್ತಾ ಇದೆ.
ಹಾಂ ರೀ.
ಈ ಈ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ಆದ್ಯತೆ ಕೊಟ್ಟು, ಕು- ಈ ಬರಗಾಲ ಇರೋದ್ರಿಂದ ಕುಡಿಯೋ ನೀರು, ಚರಂಡಿ ನಿರ್ಮಾಣ ಅವೆಲ್ಲ ಮಾಡೋದ್ರ ಬಗ್ಗೆ ಆಸಕ್ತಿಯಿಂದ ಮಾಡ ಮಾಡ್ಬೇಕಂತ ಬಂದಿದ್ದೀವಿ.
ಹಾಂ. ಹಾಂ ಹಾಂ ರೀ.
ಆಯ್ಕೆ ಆಗಿದ್ದೀನಿ, ಮಾಡ್ತೀನಿ.
ಹಾಂ ಹಾಂ.
ಅಮರೇಶ್ ಜಿ ಕೆ, ತಹಶೀಲ್ದಾರ್ ಕೊಟ್ಟೂರು.
ಹಾಂ ಸರ್.
ಇವತ್ತು ನಿಂಬಳಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚು- ಚುನಾವಣೆಯಲ್ಲಿ ಆ, ಶ್ರೀ ಎಂ ಮಹಾಂತೇಶ್ ಇವರು ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದು, ಇವರನ್ನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ನಾವು ಅಧಿಕೃತವಾಗಿ ಘೋಷಣೆ ಮಾಡಿದ್ವಿ. ಈ ಒಂದು ತೆರವಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಎಂ ಮಹಾಂತೇಶ್, ಗಾಣಗಟ್ಟೆ ನಾಲ್ಕು ಈ ಒಂದು ಕ್ಷೇತ್ರದಿಂದ ಆಯ್ಕೆಯಾದಂಥ ಸದಸ್ಯರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಆ ಒಂದು ಅಧ್ಯಕ್ಷರಿಗೆ ಅಭಿನಂದನೆಗಳನ್ನು ತಾಲೂಕು ಆಡಳಿತ ಪರವಾಗಿ ತಿಳಿಸಕ್ಕೆ ಇಷ್ಟ.
ಅಂತೇಳಿ ನಿಂಬಳಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯರಮನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ನಾವು.
ಹಾಂ ರೀ. ಹಾಂ ರೀ.
ಆ, ಮಾಂತೇಶ್ ಅಣ್ಣವರು ಹನ್ನೆರಡನೇ ತಾರೀಕು ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಇಪ್ಪತ್ತು ಜನ ಮೆಂಬರ್ ಕೂಡಿ ಆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರಿಗೆ ನಾವು ಇಪ್ಪತ್ತು ಜನ ಮೆಂಬರು ಸಹಕಾರ ಕೊಟ್ಟು ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಕರೆಂಟು, ವಿದ್ಯುತ್ತು, ಆಮೇಲೆ ಜಾನುವಾರುಗಳ ನೀರು, ಎಲ್ಲ ರೀತಿಯಲ್ಲಿ ಆ, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋಕೆ ಅವರಿಗೆ ನಾವು ಸಹಕಾರ ನೀಡಿ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅತೀವ ಸಂತೋಷ ಆಗಿದೆ.
ಹಾಂ.